Mangaluru ಇನ ಹಂಪನಕಟ್ಟೆಯ ClockTower ಸಮೀಪದ ಡಿವೈಡರ್ಗಳಲ್ಲಿ ಸೂಕ್ತ ರೀತಿಯಲ್ಲಿ ತಡೆಬೇಲಿಯನ್ನ ಅಳವಡಿಸದೆ ಹಲವು ಕಡೆಗಳಲ್ಲಿ ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ವಾಹನ ದಟ್ಟಣೆಯ ಸಮಯದಲ್ಲೂ ರಸ್ತೆ ದಾಟ್ತಾ ಇದ್ದು ಅಪಾಯಕಾರಿಯಾಗಿ ಪರಿಣಮಿಸಿದೆ. ರಸ್ತೆಯ ವಿಭಜಕ ಅವೈಜ್ಞಾನಿಕವಾಗಿರುವ ಕಾರಣ ಅನೇಕ ವಾಹನಗಳು ವಿಭಜಕಕ್ಕೆ ಡಿಕ್ಕಿ ಹೊಡೆದು ಅಪಾಯ ಸಂಭವಿಸಿದ್ದು, ವಿಭಜಕ ಕೂಡ ಹಾನಿಯಾಗಿದೆ. ಇನ್ನು Mangaluru ಯೂನಿವರ್ಸಿಟಿಯಿಂದ ClockTower ತನಕದ ವಿಭಜಕದಲ್ಲಿ ಸರಿಯಾದ ತಡೆಬೇಲಿ ಕೂಡ ಅಳವಡಿಸದೆ ನಿರ್ಲಕ್ಷ್ಯ ತೋರಲಾಗಿದೆ. ಇದು ಅಪಘಾತಕ್ಕೆ ಆಹ್ವಾನ ನೀಡ್ತಾ ಇದ್ದು, ಯೂನಿವರ್ಸಿಟಿ ವಿದ್ಯಾರ್ಥಿಗಳು, ವೆನ್ಲಾಕ್ ಆಸ್ಪತ್ರೆಗೆ ಬರುವ ರೋಗಿಗಳು ಸೇರಿದಂತೆ ನಿತ್ಯ ಸಂಚರಿಸುವ ಜನರಿಗೆ ಸಂಚಕಾರ ತಂದಿದೆ. ಕಳೆದ 29 ವರ್ಷಗಳಿಂದ Mangaluru ಇನಲ್ಲೇ ಜಾಂಡಾ ಹೂಡಿರುವ ಅಧಿಕಾರಿಗಳ ಅಧಿಕ ಪ್ರಸಂಗಿತನದಿಂದ ಈ ಕಾಮಗಾರಿ ವಿಳಂಬವಾಗಿದೆ ಎಂದು ತಿಳಿದುಬಂದಿದೆ. ಹಂತ ಹಂತವಾಗಿ Mangaluru ಮಹಾನಗರ ಪಾಲಿಕೆಯಲ್ಲಿ ತನ್ನ ಪ್ರಭಾವ ಬೀರಿ ಉನ್ನತ ಹುದ್ದೆಯನ್ನ ಗಿಟ್ಟಿಸಿಕೊಂಡಿದ್ದಾರೆ ಎನ್ನಲಾಗುತ್ತಿದೆ. ಹಲವಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರುವ ClockTower ಬಳಿಯ ಕಾಮಗಾರಿ ನಡೆಸಲು ಮಾತ್ರ ಜನಪ್ರತಿನಿಧಿಗಳು ತಮ್ಮ ಸ್ವಪ್ರತಿಷ್ಠೆಯನ್ನು ಉಳಿಸಿಕೊಳ್ಳಲು ಕಾಮಗಾರಿ ನಡೆಸಲು ಬಿಡುತ್ತಿಲ್ಲ ಎನ್ನುವುದೇ ಅಧಿಕಾರಿಗಳ ಸಮಜಾಯಿಷಿಯಾಗಿದೆ. ಹಾಗಾದರೆ ಅಧಿಕಾರಿಗಳು ಆ ಹುದ್ದೆಗೆ ಅರ್ಹರೇ ಎಂಬ ಮಾತು ಕೂಡ ಕೇಳಿಬರುತ್ತಿದೆ. ನಗರ ಪಾಲಿಕೆ ಕಮಿಷನರ್, ಜಿಲ್ಲಾಧಿಕಾರಿ ಹಾಗೂ ಪೊಲೀಸ್ ಕಮಿಷನರ್ಗೆ ಕೂಡ ಜನತೆ ಮನವಿ ಸಲ್ಲಿಸಿದ್ರೂ ಯಾವುದೇ ಒತ್ತಡಕ್ಕೆ ಮಣಿದು ಈ ಕಾಮಗಾರಿ ಕೈಗೆತ್ತಿಕೊಳ್ಳಲಾಗುತ್ತಿಲ್ಲ ಎನ್ನಲಾಗಿದೆ. Mangaluru ದಕ್ಷಿಣ ಕ್ಷೇತ್ರದ ಶಾಸಕರಾದ ವೇದವ್ಯಾಸ್ ಕಾಮತ್ ಅವರು ಹಲವು ಬಾರಿ ಅಧಿಕಾರಿಗಳಿಗೆ ClockTower ಕಾಮಗಾರಿ ಪೂರ್ಣಗೊಳಿಸಲು ಹೇಳಿದ್ರೂ ಅಧಿಕಾರಿಗಳು ಮಾತ್ರ ಶಾಸಕರ ಮಾತಿಗೆ ಕವಡೆ ಮಾತಿನ ಕಿಮ್ಮತ್ತು ನೀಡ್ತಾ ಇಲ್ಲ. ರಿಂಗ್ ರೋಲ್ ಅಳವಡಿಸಲು ಆಗ್ತಾ ಇಲ್ಲ. ನಗರದ ಕೇಂದ್ರ ಭಾಗವನ್ನ ಸುಂದರೀಕರಣಗೊಳಿಸಬೇಕಾದವರೇ ಯಾರದೋ ಒತ್ತಡಕ್ಕೆ ಮಣಿದು 1.5 ಕೋಟಿ ವೆಚ್ಚ ಮಾಡಿ ನಿರ್ಮಿಸಿದ ClockTower ಅಂದವನ್ನ ಕೆಡಿಸ ಹೊರಟಿದ್ದಾರೆ. ಅಲ್ಲಿರುವ ನೀರಿನ ಕಾರಂಜಿಯೂ ಮಾಯವಾಗಿದ್ದು, ಇದೀಗ ಜನರ ತೆರಿಗೆಯ ದುಡ್ಡನ್ನ ಪೋಲು ಮಾಡುತ್ತಿದ್ದಾರೆ ಎಂಬ ಆಕ್ರೋಶವನ್ನ ಜನತೆ ಹೊರಹಾಕ್ತಾ ಇದ್ದಾರೆ. ಯಾವ ಜನಪ್ರತಿನಿಧಿಗಳ ಒತ್ತಡಕ್ಕೆ ಮಣಿದು ಅಭಿವೃದ್ಧಿ ಕಾರ್ಯಕ್ಕೆ ಅಧಿಕಾರಿಗಳು ಹಿಂದೇಟು ಹಾಕ್ತಾ ಇದ್ದಾರೆ ಎಂದು ಜನತೆ ಪ್ರಶ್ನಿಸ್ತಾ ಇದ್ದಾರೆ.